ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಎಲೆಕ್ಟ್ರಿಕ್ ಬೈಕ್ ಅವಾಂತರ ದಗ ದಗ ಹೊತ್ತಿ ಉರಿದ ಶೆಡ್. ಎಲೆಕ್ಟ್ರಿಕ್ ವಾಹನ ತಗೊಳ್ಳೋ ಮುನ್ನ ಸೂಕ್ಷ್ಮವಾಗಿ ಈ ಸ್ಟೋರಿ ನೋಡಿ. ಎಲೆಕ್ಟ್ರಿಕ್ ವಾಹನ ಬ್ಲಾಸ್ಟ್ ಸುಟ್ಟು ಹೋಯ್ತು ಅದರ ಪಕ್ಕದಲ್ಲಿ ನಿಂತಿದ್ದ 2 ಬೈಕ್. ಅಷ್ಟಕ್ಕೂ ಅದು ಎಲ್ಲಿ ಅಂತೀರಾ? ನೀವೇ ನೋಡಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಅನಂಗಿ ಗ್ರಾಮದಲ್ಲಿ ನಡೆದ ಘಟನೆ. ಇತ್ತೀಚೆಗೆ ವಾಹನಗಳ ಬಳಕೆ ಹೆಚ್ಚಾಗುತ್ತಿದ್ದು ಹತ್ತು ಹಲವಾರು ವಾಹನ ತಯಾರಿಕಾ ಕಂಪನಿಗಳು ಸಾವಿರಾರು ವಾಹನಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಒದಗಿಸುತ್ತಿವೆ. ಅದರಂತೆ ಎಲೆಕ್ಟ್ರಿಕ್ ವಾಹನಗಳಿಗೂ ಇತ್ತೀಚೆಗೆ ಬೇಡಿಕೆ ಹೆಚ್ಚುತ್ತಿದೆ. ಇಂಥ ಸಂದರ್ಭದಲ್ಲಿ Lo;evಎಲೆಕ್ಟ್ರಿಕ್ ಬೈಕ್ ಒಂದರ ಬ್ಯಾಟರಿಯಲ್ಲಿ ದೋಷ ಕಂಡು ಬಂದು ಬೆಂಕಿ ತಗುಲಿದ ಘಟನೆ ಬನಹಟ್ಟಿ ಸಮೀಪದ ತಾಲೂಕಿನ ಆಸಂಗಿ ಗ್ರಾಮದಲ್ಲಿ ಸಂಜು ಕಾಂಬಳೆ ಯವರ ಮನೆಯ ಹಿಂದಿನ ಶೆಡ್ನಲ್ಲಿ ಘಟನೆ ನಡೆದಿದೆ. ರಾತ್ರಿ 1 ಗಂಟೆ ಸುಮಾರಿಗೆ ಎಲೆಕ್ಟ್ರಿಕ್ ಬೈಕ್ನಲ್ಲಿ ಬೆಂಕಿ ಹತ್ತಿದ ಪರಿಣಾಮ ಬೈಕ್ ನಿಲುಗಡೆ ಮಾಡಿದ್ದ ಶೆಡ್ಗೆ ಬೆಂಕಿ ತಗುಲಿದ್ದು ಪಕ್ಕದಲ್ಲೇ ನಿಲ್ಲಿಸಿದ ಒಂದು ಸ್ಪ್ಲೆಂಡರ್ ಪ್ಲಸ್ ಹಾಗೂ ಇನ್ನೊಂದು ಪ್ಲಾಟಿನಾ ಬೈಕ್ ಸೇರಿ 2 ಬೈಕುಗಳಿಗೂ ಬೆಂಕಿ ಹತ್ತಿ ಸುಟ್ಟು ಕರಕಲಾಗಿವೆ. ದಿನಬಳಕೆ ಮಾಡುವ ವಸ್ತುಗಳಿಗೆ ಸೇರಿ ಬೆಂಕಿ ತಗುಲಿ ಅಪಾರ ಪ್ರಮಾಣದಲ್ಲಿ ಸರಿಸುಮಾರು 4ರಿಂದ 5 ಲಕ್ಷದವರೆಗೆ ಹಾನಿಯಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಬೆಂಕಿ ಕೂಡ ಗ್ರಾಮಸ್ಥರು ಬೆಂಕಿ ನಂದಿಸುವಲ್ಲಿ ಹರಸಾಹಸ ಪಟ್ಟು ಕೊನೆಗೆ ಯಶಸ್ವಿಯಾಗಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಇನ್ನು ಘಟನಾ ಸ್ಥಳಕ್ಕೆ ಸ್ಥಳೀಯ ಬನಹಟ್ಟಿ PSI Shantahalli ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಆನಂದ್ ಕುಲ್ಲೂರ್, ಹವಾಲ್ದಾರ್ ತುಪ್ಪದ್ ಹಾಗೂ ತೇಲಿ ಮತ್ತು ಬೌಲ್ಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಎಎಫ್ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. News bureau, Shanur Golambavi.
ನಿಮ್ ನಂಬರ್ ಐತಿ, ನಂದು ಐತಿ, ಇಬ್ರು ಐತಿ. ಅವು ಏನೋ ತಗೊಂಡಿದ್ದು ಏನೋ ಇರ್ತಾವ ಡಾಕ್ಯುಮೆಂಟ್ ಇಟ್ಕೋರಿ, ಹೌದಿಲ್ಲ? ಇಟ್ಕೋರಿ, ಏನದ ಅಟ್ಟ ಇಟ್ಕೋರಿ ಸಾಕು, ಹೌದಿಲ್ಲ? ಸಂಜು.
ಬರ್ಸ್ರಿ ಇವ್ರ ಸಂಜೆವ್ರ ಗಾಡಿ ನಂಬರ್ ಐತ್ರಿ, ಅದನ್ನ ಬರ್ಸ್ರಿ. ಶೇಖರ್, ಅದನ್ನ ಬರ್ಕೋ ಗಾಡಿ ನಂಬರ್ ಹಚ್ಚಿ ಆ ಗಾಡಿ.
ಯಾವ್ದು ಕಂಪನಿ ಅದ?
ಲೋವಿ ಲೋವಿ ಲೋಯಿ ಯಾವ್ದ್ರ ಅಲ್ಲಿ.
ಇದೊಂದು ದೇವ್ರ ಭಾಳ ಕೆಟ್ಟ ಅವಘಡ.
ಪುಣ್ಯಕ ಇಲ್ಲಿ ದನಗಳು ಕಟ್ಟಿಲ್ಲ ಅದು ಚಲೋ.
ಅದೊಂದು ಅಸನ್.
ನಮಗೂ ಹೇಳಿಲ್ಲನ ಇಲ್ಲಿ ನೆಸಿ ರಾತ್ರಿ ಫೋನ್ ಹಚ್ಚಿ ನಾವು ಬರ್ತಿದ್ವಿ.
ಇಲ್ಲ ನಮ್ಗೆ.
ಅಂದ್ರೆ ನಾವು
ಬಂದಿರಿ PSI ಬಂದಿರಿ.
ಮತ್ತು ಉರಿ ಕೇಳಿ ಸ್ವಲ್ಪ ಬೆಂಕಿ, ನೀರ ಎರಡು, ಗಾಳಿ ಮೂರು ಅವಘಡವ.
ಇಂಜನ್ ಅದಕ್ಕೂ ಏನಾಗಿದೆ, ಮೇಲಿಂದ ಏನು ಫೈಬರ್ ಐಟಮ್ ಸುಟ್ಟೋಗಿತ್ತು ಅದನ್ನು.